Hi friends, welcome to Aruna Teach Kannada YouTube ಚಾನಲ್ಗೆ. ಇವತ್ತು KSOU exam ಯಾರ್ಯಾರು ಕಟ್ಟಿದ್ದೀರಾ, ಸೊ ಅವರು BA ಮತ್ತು B.Com ಅವರಿಗೆ ಫಸ್ಟ್ ಇಯರ್ನಲ್ಲಿ ಬರುವಂತಹ ಕನ್ನಡ ಪಠ್ಯಕ್ರಮದಲ್ಲಿ ಬ್ಲಾಕ್ 1, ಬ್ಲಾಕ್ 2 ಆಗಲೇ ನಾನು ಎಲ್ಲ ಕವಿತೆ ಮತ್ತು ನಾಟಕಗಳನ್ನು ನಾನು ಪಾಠದ ವಿಶ್ಲೇಷಣೆ ಮತ್ತು ಸಾರಾಂಶವನ್ನು ನಾನು ಆಗಲೇ ಅಪ್ಲೋಡ್ ಮಾಡಿದ್ದೇನೆ. ಸೊ ನೋಡಿಲ್ಲ ಅಂದರೆ ನೋಡಿ ಅಂತ ಹೇಳ್ತಾ, ಇವತ್ತಾಗಲೇ ನಾನು ತರ್ಡ್ ಸೆಕೆಂಡ್ ಇದೆಯಲ್ಲ, ಇನ್ನೊಂದು ಬುಕ್ ಇದೆಯಲ್ಲ, ಅದೇ ಥರ್ಡ್ ಆ್ಯಂಡ್ ಫೋರ್ತ್ ಬ್ಲಾಕ್ ಇದೆಯಲ್ಲ, ಸೊ ಅದರಲ್ಲಿ ಬರುವಂತಹ ಪ್ರಬಂಧಗಳಲ್ಲಿ ನಾನು ಆಗಲೇ ಮೈಸೂರು ರುಮಾಲು, ದಿವಾಖಾನೆಯ ಅಂದ ಚಂದ, ನಿದ್ರಾಭ್ಯಾಸ, ವಿರಾಟ ಪರ್ವದ ಸ್ವಾರಸ್ಯ, ನಮ್ಮ ಮನೆಯ ದೀಪ, ನನ್ನ ಟೋಪಿ ರುಚಿ ಹಾಗೂ ಇವತ್ತು ಸುಲಭದಲ್ಲಿ ಸಜ್ಜನರಾಗದಿರಿ. ಸೊ ಅದನ್ನು ನಾನು ಇವತ್ತು ನಿಮಗೆ ವಿಶ್ಲೇಷಣೆ ಮೂಲಕ ನಿಮಗೆ ಅರ್ಥ ಮಾಡಿಸ್ತೇನೆ ಅಂತ ಹೇಳ್ತಾ, ಸೊ ಫಸ್ಟ್ ಟೈಮ್ ವಿಸಿಟರ್ಸ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆ ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಕೊನೆಯಲ್ಲಿ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಕೊನೆವರೆಗೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ಇನ್ನೂ ಇನ್ನೂ ಹೆಚ್ಚು ಇನ್ಫಾರ್ಮೇಷನ್ ವೀಡಿಯೋಸ್ಗೋಸ್ಕರ, ಹಾಗೆ ನಿಮ್ಗೆ ಇಂಪಾರ್ಟೆಂಟ್ ಏನಾದರೂ ಲೆಸನ್ಸ್ ಬೇಕು, ನೀವು ತಿಳ್ಕೊಬೇಕು ಅಂತ ನಿಮಗೆ ಆಸಕ್ತಿ ಇದ್ದರೆ ನಿಮಗೆ ಟೆಲಿಗ್ರಾಮ್ ಲಿಂಕ್ಗೆ ಜಾಯಿನ್ ಆಗಿ ಅಂತ ಹೇಳ್ತಾ, ಇವತ್ತು ಸುಲಭದಲ್ಲಿ ಸಜ್ಜನರಾಗದಿರಿ, ಕವಿತ್ರಿ ಭುವನೇಶ್ವರಿ ಹೆಗ್ಡೆಯವರು ಇದನ್ನು ಬರೆದಿರುವಂತಹ ಕರ್ತೃ ಅವರ ಪರಿಚಯವನ್ನು ಮಾಡ್ಕೊತ ನಂತರ ನಾವು ಪಾಠದ ವಿಶ್ಲೇಷಣೆ ನೋಡೋಣ ಪ್ರಬಂಧದ. ಮತ್ತು ಇನ್ನೊಂದು ನಿಮ್ಗೆ ಏನಂದರೆ, ಇದು ಆ್ಯಕ್ಚುಲಿ ಇಂಪಾರ್ಟೆಂಟ್, ನಿಮಗೆ 5 ಆ್ಯಂಡ್ 10 ಮಾರ್ಕ್ಸ್ಗೆ ಕೇಳುವಂಥದ್ದು. ಸೊ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಚೆನ್ನಾಗಿ ಓದಿ, ಎಕ್ಸಾಮ್ ಚೆನ್ನಾಗಿ ಬರೀರಿ, ಯಾವುದೇ ಹೆದರ್ಕೊಂಬಿಡಿ ಅಯ್ಯೋ ಹಿಂಗಾಗುತ್ತೆ ಏನು ಅಂತಂತ ಆಯಿತಾ. ಚೆನ್ನಾಗಿ ಓದ್ಕೊಳ್ಳಿ ಅಷ್ಟೇ ನಾನು ಹೇಳೋದು, ಓದ್ಕೊಳ್ಳಿ, ಸಾರಾಂಶವನ್ನು ಅರ್ಥ ಮಾಡ್ಕೊಳ್ಳಿ, ಓಕೆನಾ? So let's start the video. Bhuvaneshwari Heggade ಜನನ 1956. ಆಧುನಿಕ ಕನ್ನಡ ಪ್ರಸಿದ್ಧ ಪ್ರಬಂಧಕಾರರಲ್ಲಿ ಭುವನೇಶ್ವರಿ ಹೆಗ್ಗಡೆಯವರು ಒಬ್ಬರಾಗಿದ್ದರು. ಅವರು ಮೇ 5, 1956ರಂದು ಉತ್ತರ ಕನ್ನಡ ಜಿಲ್ಲೆಯ ಕತ್ರಗಾಲ ಎಂಬ ಹಳ್ಳಿಯಲ್ಲಿ ಹುಟ್ಟಿದವರು ಮತ್ತು ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಣವನ್ನು ಸ್ಥಳೀಯ ಹುಟ್ಟೂರಿನಲ್ಲಿ ಪೂರೈಸಿದರು. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ MA ಅರ್ಥಶಾಸ್ತ್ರ ಪದವಿಯನ್ನು ಉನ್ನತ ದರ್ಜೆಯಲ್ಲಿ ಉತ್ತೀರ್ಣರು. ತರುವಾಯ ಮಂಗಳೂರು ವಿಶ್ವವಿದ್ಯಾಲಯ ಅರ್ಥಶಾಸ್ತ್ರ ವಿಭಾಗದಲ್ಲಿ ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸುವುದರ ಜೊತೆಗೆ ತಮ್ಮ ಸೃಜನಶೀಲ ಬರವಣಿಗೆಯನ್ನು ದಿನ ಮತ್ತು ವಾರಪತ್ರಿಕೆಗಳಲ್ಲಿ ಬರೆಯುವ ಮೂಲಕ ಜನಪ್ರಿಯ ಲೇಖಕರಾಗಿದ್ದಾರೆ. ಅವರು ಪ್ರಬಂಧ, ಮಕ್ಕಳ ನಾಟಕ, ರೇಡಿಯೋ ನಾಟಕ, ವಿಮರ್ಶೆ, ಬಾನುಲಿ ಹಾಸ್ಯ, ಅಂಕಣ ಬರೆಹ ಇನ್ನು ಮೊದಲಾದ ವಿಭಿನ್ನ ಸಾಹಿತ್ಯ ಪ್ರಕಾರಗಳಲ್ಲಿ ಸಿದ್ಧಿ ಹಸ್ತರಾಗಿದ್ದರು. ಲಲಿತ ಪ್ರಬಂಧ ಕಾರಣವಾಗಿ ತುಂಬ ಜನಪ್ರಿಯರಾಗಿದ್ದಾರೆ. ಅವುಗಳಲ್ಲಿ ಮುಗುಳು ನಕ್ಕು ಹಗುರಾಗಿ, ಎಂತದು ಮಾರೈರೆ, ಆಸಭಾಸ, ಒಲಲ ಪ್ರತಾಪ, ಮೃಗಾಯ ವಿರೋಧ, ಬೆಟ್ಟದ ಭಾಗೀರಥಿ, ಕೈಗುಣ ಬಾಯಿಗುಣ, ಬೆಸ್ಟ್ ಆಫ್ ಬೂ ಹೇ ಇನ್ನು ಮೊದಲಾದ ಜನಪ್ರಿಯ ಪ್ರಬಂಧ ಸಂಕಲನಗಳನ್ನು, 100 ಪಕ್ಕದಲ್ಲ, ಕಚೇರಿ ವೈಭವಂ, ವಸಂತ ವ್ಯಾಧಿ, ಕಾವ್ಯ ಕೋಲಾಹಲ ಮುಂತಾದ ಪ್ರಮುಖ ಮಕ್ಕಳ ನಾಟಕಗಳನ್ನು, ಬೈಯಲು ಕಲಿಯಿರಿ ಸುನಂದಮ್ಮ, ಸಾಹಿತ್ಯ ಸಂಸ್ಕೃತಿ ಪಥ ಅತ್ತೊಂದು ಕಾಲ, ಬಾನುಲಿ ಹಾಸ್ಯ ಸಂಕಲನ ಇನ್ನು ಮುಂತಾದ ವಿಮರ್ಶೆಯ ಬರಹಗಳನ್ನು, ಮಂಗಳೂರು ಮುಗುಳ್ನಗೆ, ನಗೆ ಮೊರೆ, ಲಘುಬಗೆ, ಎಂತದು ಮಾರೈರೆ, ಒಡುಪಡು ಶಾಲೆ ಎಂಬ ಪ್ರಶಸ್ತಿ ಅಂಕಣ ಬರಹಗಳನ್ನು ಬರೆದಿದ್ದಾರೆ. ಅವರ ಸಾಹಿತ್ಯ ಸಾಧನೆಯಲ್ಲಿ ಪರಿಗಣಿಸಿ ರಾಜ್ಯಶಾಸ್ತ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿ ಪ್ರತಿಷ್ಠಿತ ಸಾಹಿತ್ಯ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಹಾಗೆಯೇ ಅವರ ಪ್ರಬಂಧಗಳಲ್ಲಿ ಮೈಸೂರು, ಧಾರವಾಡ, ಗುಲ್ಬರ್ಗ, ಮಂಗಳೂರು ವಿಶ್ವವಿದ್ಯಾಲಯಗಳಲ್ಲಿ ಪಠ್ಯಪುಸ್ತಕಗಳನ್ನಾಗಿ ಇಡುವ ಮೂಲಕ ಅವರ ಸಾಹಿತ್ಯಕ್ಕೆ ಗೌರವವನ್ನು ಸಲ್ಲಿಸಿವೆ. ಒಟ್ಟಿನಲ್ಲಿ ಅವರು ಅರ್ಥಶಾಸ್ತ್ರ ಪ್ರಾಧ್ಯಾಪಕರಾಗಿದ್ದರು. ಪ್ರವೃತ್ತಿಯಿಂದ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ತುಂಬ ಜನಪ್ರಿಯ ಪ್ರಬಂಧಕಾರರಾಗಿ ಗಮನಾರ್ಹರಾಗಿದ್ದಾರೆ. ಪ್ರಸ್ತುತ ಪಠ್ಯವಾಗಿರುವ ಅವರ ಸುಲಭದಲ್ಲಿ ಸಜ್ಜನರಾಗದಿರಿ ಎಂಬ ಪ್ರಬಂಧವನ್ನು ಈ ಘಟಕದ ಹಿನ್ನೆಲೆಯಲ್ಲಿ ಅದರ ವಿಶ್ಲೇಷಣೆ, ಸ್ವರೂಪ ಮತ್ತು ಮಹತ್ವದ ಇನ್ನು ಮೊದಲಾದ ಅಂಶಗಳನ್ನು ನಾವು ತಿಳಿದುಕೊಳ್ಳೋಣ, ಆಯಿತಾ? ಸೊ ಇವಾಗ ಪ್ರಬಂಧದ ವಿಶ್ಲೇಷಣೆಯನ್ನು ನೋಡ್ತಾ ಹೋಗೋಣ, ಹಾಗೆ ಅರ್ಥ ಮಾಡ್ಕೊಳ್ಳಿ. ಭುವನೇಶ್ವರಿ ಹೆಗ್ಗಡೆಯವರು ಸುಲಭದಲ್ಲಿ ಸಜ್ಜನರಾಗದಿರಿ ಎನ್ನುವ ಮಾತು ಮೇಲುನೋಟಕ್ಕೆ ಅತ್ಯಂತ ಸರಳವಾಗಿ ನಮಗೆ ಗೋಚರಿಸುತ್ತೆ. ಆದರೆ ಅದನ್ನು ಅಂತರಾರ್ಥ ಮಾತ್ರ ಅತ್ಯಂತ ಕಠಿಣವಾದುದು. ಬಹುಶಃ ನಾವು ಪ್ರಾಮಾಣಿಕವಾಗಿ ಸಜ್ಜನರಾಗಲು ತೊಡಗಿದಾಗ ನಮಗೆ ಹಲವಾರು ಅಡ್ಡಿ ಆತಂಕಗಳು ಎದುರಾಗುವುದು ಸಹಜ. ಹೆಂಗೆ ಅಂದರೆ ನಾವು ಏನೋ ಒಂದು ಒಳ್ಳೇದು ಮಾಡೋಕೆ ಹೋದರೆ ಕೆಟ್ಟದಾಗುತ್ತೆ ಅಂತೀವಲ್ಲ, ಹಾಗೆ. ಆದರೆ ರೀತಿ ನಡೆಯುವುದು ಜೀವನದ ಗುರಿ ಮಾಡಿಕೊಂಡಾಗ ಹಲವು ತೊಂದರೆಯನ್ನು ಎದುರಿಸಬೇಕಾಗುತ್ತದೆ. ಪ್ರಬಂಧದ ಆರಂಭದಲ್ಲಿ ಲೇಖಕಿ ತನಗೆ ಒಂದು ದಿನ ನಾನು ಇನ್ನು ಮುಂದೆ ಸಜ್ಜನಳಾಗಬೇಕು ಎನ್ನುವ ಪ್ರೇರಣೆಯಾಗುತ್ತಿದ್ದಾಗಿ ಹೇಳ್ತಾರೆ. ಯಾವುದೇ ಮನುಷ್ಯನು ಹುಟ್ಟುವಾಗಲೇ ಕೆಟ್ಟವರಾಗುವುದಿಲ್ಲ. ನಂತರದಲ್ಲಿ ಕೆಟ್ಟ ಗುಣವನ್ನು ಕಲಿತ ಮನುಷ್ಯನು ಹುಟ್ಟುವಾಗಲೇ ಕೆಟ್ಟವರಾಗುವುದಿಲ್ಲ. ನಂತರ ಕೆಟ್ಟ ಗುಣಗಳನ್ನು ಕಲಿತುಕೊಂಡ ಮನುಷ್ಯ ಕೆಟ್ಟವನಾಗುತ್ತಾ ತೊಡಗುತ್ತಾನೆ. ಆದರೆ ಎಲ್ಲರೂ ಕೆಟ್ಟ ಗುಣಗಳ ಗಾಳಕ್ಕೆ ಸಿಕ್ಕಿಕೊಳ್ಳುತ್ತಾರೆಂದು ಹೇಳಲು ಸಾಧ್ಯವಿಲ್ಲ. ಹೀಗೆ ಕೆಟ್ಟ ಗುಣಗಳಿಗೆ ಬಲಿಯಾಗದೇ ಇರುವವರು ಒಬ್ಬಿಬ್ಬರು ಸಿಗಬಹುದು ಅಷ್ಟೆ. ಲೇಖಕಿ ತಾನು ಈ ಗುಣಗಳ ಗಾಳದಿಂದ ಮುಕ್ತಳಾಗಿ ಸಜ್ಜನರ ಸಾಲಿಗೆ ಸೇರಬೇಕೆನ್ನುವ ಚಿಂತನೆಯಲ್ಲಿದ್ದ ಸಂದರ್ಭದಲ್ಲಿಯೇ ಸಜ್ಜನ ಚಾರಿತ ಸಾರ ಎನ್ನುವ ಪುಸ್ತಕವೊಂದನ್ನು ಯಾರೋ ಪರಿಚಯದವರು ಕೊಡುತ್ತಾರೆ. ಕನ್ನಡ ಸಜ್ಜನ ಪದಕ್ಕೆ ಸಂವಾದಿಯಾಗಿ ಇಂಗ್ಲಿಷ್ನಲ್ಲಿ ಜೆಂಟಲ್ಮ್ಯಾನ್ ಎಂಬ ಪದ ಬಳಸ್ತಾರೆ. ಆದರೆ ಇಂಗ್ಲೀಷಿನ ಜೆಂಟಲ್ಮ್ಯಾನ್ ಆಗಲಿಕ್ಕೂ ಕನ್ನಡದ ಸಜ್ಜನ ಆಗಲಿಕ್ಕೂ ಬಹಳಷ್ಟು ವ್ಯತ್ಯಾಸವಿದೆ ಎನ್ನುವ ಮುಖ್ಯವಾದ ವಿಚಾರ.
ಸಜ್ಜನವಾಗಬೇಕಾದರೆ ಯಾವುದೇ ಮನುಷ್ಯನು ಇಷ್ಟು ಗುಣಗಳನ್ನು ಹೊಂದಿರಬೇಕೆನ್ನುವ ಪಟ್ಟಿ ದೊರೆಯುತ್ತದೆ. ಅವುಗಳು ಈ ಕೆಳಗಿನಂತಿವೆ. ಸತ್ಯವನ್ನೇ ನುಡಿಯಬೇಕು, ಪರೋಪಕಾರಿಯಾಗಿರಬೇಕು, ಗುರು ಹಿರಿಯರಿಗೆ ವಿಧೇಯನಾಗಿರಬೇಕು, ಪರನಿಂದೆ ಕೊಡೋದು ಸಹಿಷ್ಣುತವಾಗಿರಬೇಕು, ಯಾರ ಮನಸ್ಸನ್ನು ನೋಯಿಸಬಾರ್ದು, ಹಾಗೆ ವೈರಿಗಳನ್ನ ಪ್ರೀತಿಸಬೇಕು. ಈಗ ಪ್ರತಿಯೊಂದು ಅಂಶಗಳನ್ನು ಪರಿಶೀಲಿಸಬಹುದು. ಮೊದಲನೇದಾಗಿ ಸತ್ಯವನ್ನೇ ನುಡಿಯಬೇಕು ಎನ್ನುವ ಅಂಶವನ್ನು ಪರಿಶೀಲಿಸಬಹುದು. ಸತ್ಯವನ್ನೇ ಹೇಳುವುದರಿಂದ ಎಷ್ಟೆಲ್ಲ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ ಎನ್ನುವುದನ್ನು ತಿಳಿಸ್ತಾರೆ. ನಾವು ನಮ್ಮ ಸಂಬಂಧಗಳ ಮನೆಗೆ ಹೋಗಿರುವ ಸಂದರ್ಭದಲ್ಲಿ ಹೋಗಿರ್ತೇವೆ. ಅಲ್ಲಿ ಹಿರಿಯರ ಆದೇಶದಂತೆ ಆ ಎಳೆಯ ಮಗುವನ್ನು ನಾವು ಎತ್ತಿಕೊಳ್ಬೇಕಾಗುತ್ತದೆ. ಆಗ ಕೇವಲ 2-3 ತಿಂಗಳಿನ ಮಗುವನ್ನು ಎತ್ತಿಕೊಳ್ಳುವುದಕ್ಕೆ ವಾಸ್ತವನಾಗಿ ನಮಗೆ ಮನಸ್ಸಿರುವುದಿಲ್ಲ. ಆದರೆ ಸಂಬಂಧಿಕರ ಮನೆಯಲ್ಲಿ ಬಾಯಿ ಬಿಟ್ಟು ಹೇಳಲು ನಮಗೆ ಮನಸ್ಸಾಗಲ್ಲ. ಆದ್ದರಿಂದ ನಮ್ಗೆ ಇಷ್ಟ ಇಲ್ಲ ಅಂದರೂ ಕೂಡ ಮೇಲ್ನೋಟಕ್ಕೆ ನಾವು ಒಳ್ಳೆಯವರಾಗಬೇಕು ಅಂತಂದ್ಬಿಟ್ಟು ಏನು ಮಾಡ್ತೀವಿ, ಆ ಮಗುವನ್ನು ಹೆಚ್ಚು ಮನಸ್ಸಿನ ನಮಗೇನೋ ತುಂಬ ಆಸೆ ಇದೆ ಅನ್ನೋ ಒಂದು ರೀತಿಯಲ್ಲಿ ಹೆಚ್ಚು ಸಂತೋಷವಂತೆ ನಾವು ವರ್ತಿಸ್ತೀವಿ. ಆದರೆ ಸುಳ್ಳು ಹೇಳಿ ಸದ್ಯಕ್ಕೆ ನಾವು ಬಚಾವಾಗ್ಬೋದು, ಆದರೆ ನಾವು ಸಜ್ಜನರಾಗುವ ಅವಕಾಶವನ್ನು ನಾವು ತಪ್ಪಿಸ್ಕೊಳ್ತೀವಲ್ವಾ? ಸೊ ಹಾಗೆ ಸತ್ಯವನ್ನೇ ನುಡಿಯಬೇಕೆನ್ನುವ ಸೂತ್ರವನ್ನು ಮುರಿದಂತೆ ಆಗುತ್ತದೆ. ಆದ್ದರಿಂದ ನಾವು ಮಗುವನ್ನು ಎತ್ತಿಕೊಳ್ಳೋದಕ್ಕೆ ಮುಂದಾಗ್ತೇವೆ. ದಾಕ್ಷಿಣ್ಯಕ್ಕೊಳಗಾಗಿ ಆದರೆ ಸುಳ್ಳು ಹೇಳದೆ ಮಗುವನ್ನು ಎತ್ತಿಕೊಂಡರೆ ಮುಂದೆ ಆಗುವ ತೊಂದರೆ ತಾಪತ್ರಯಗಳಿಗೆ ನಾವೇ ಜವಾಬ್ದಾರರಾಗಬೇಕಾಗುತ್ತದೆ. ಆ ಮಗು ಹೊಸಬರ ಸ್ಪರ್ಶಕ್ಕೆ ಬೆದರಿ ಉಚ್ಚೆ ಮಾಡುತ್ತದೆ. ಇದರಿಂದಾಗಿ ನೀವು ಧರಿಸಿರುವ ಹೊಸ ಬಟ್ಟೆ ಹಾಳಾಗುತ್ತದೆ. ನಂತರ ನೀವು ಕೊರಗಬೇಕಾಗುತ್ತದೆ. ಮನೆಯವರು ಮಾತ್ರ ತುಂಬ ಖುಷಿಯಿಂದಲೇ ಅಕ್ಕ ಮಾವ ಅಂದರೆ ಸಾಲ ಹೊಡಿ ನೋಡ, ಮೊದಲನೇ ಸಾಲ ಎತ್ಕೊಂಡಾಗಲೇ ಉಚ್ಚೆ ಮಾಡ್ತು ಎನ್ನುತ್ತಾ ಅಂತಾರೆ. ಈ ಸನ್ನಿವೇಶದಲ್ಲಿ ಸಜ್ಜನರಾಗುವ ಅಥವಾ ಆಗದಿರುವ ಆಯ್ಕೆ ನಿಮಗೆ ಬಿಟ್ಟುವುದಾಗಿ ಲೇಖಕಿ ಹೇಳ್ತಾರೆ. ಲೇಖಕಿಯೇ ತನಗೆ ಇಂತಹ ಅಸಂಖ್ಯ ಸಮಸ್ಯೆಗಳೇ ಎದುರಾದದನ್ನು ತಿಳಿಸ್ತಾರೆ. ಸಜ್ಜನಳಾಗುವ ಸಂಕಲ್ಪ ಮಾಡುವ ದಿನದವರೆಗೆ ಎಂಥ ಇಷ್ಟ ಪರಿಸ್ಥಿತಿಯನ್ನು ಸುಳ್ಳ ಹೇಳಿ ತಪ್ಪಿಸಿಕೊಳ್ಳುವುದಾಗಿ ಹೇಳ್ತಾರೆ. ಆದರೆ ಸಜ್ಜನ ಚಾರಿತ್ರ್ಯ ಸಾರವೆನ್ನುವ ಕೊಡಲಿ ಸುಳ್ಳಿನ ಮೂಲಕ್ಕೆ ಏಟು ಹಾಕಿತಲ್ಲ, ಅಂದಿನಿಂದ ದಿನದಿಂದ ದಿನಕ್ಕೆ ಕಷ್ಟವಾಗುತ್ತಾ ಹೋಗಿದ್ದಾಗಿ ಹೇಳ್ತಾರೆ. ಸಜ್ಜನ ಚಾರಿತ್ರ್ಯ ಸಾರದಲ್ಲಿರುವ ಎರಡನೇ ಅಂಶ ಪರೋಪಕಾರಿಯಾಗಿರ್ಬೇಕಂತ ಎನ್ನುವ ನಿಯಮವನ್ನು ಪಾಲಿಸಲು ತೊಡಗುವುದರಿಂದ ಏನೆಲ್ಲ ತೊಂದರೆ ಹಾಗೂ ಒಳಗಾಗುತ್ತೆ ಎನ್ನುವುದನ್ನು ಹಲವು ಉದಾಹರಣೆ ಮೂಲಕ ತಿಳಿಸ್ತಾರೆ. ಪರೋಪಕಾರ ಮಾಡುವುದು ನಮ್ಮೆಲ್ಲರ ಕರ್ತವ್ಯವೆಂದೇ ಭಾವಿಸಿದರೆ ನಾವು ಕೈ ಸುಟ್ಟುಕೊಳ್ಳುವ ಅನಿವಾರ್ಯತೆಯನ್ನು ಅನುಭವಿಸಬೇಕಾಗುತ್ತೆ. ಈಗ ಇಂದಿರಾ ಗಾಂಧಿಯ ಚೆಂದದ ಮುಖ ಚಿತ್ರದ ಸುಧಾ ತರಂಗಗಳ ಮುಖಪುಟ ಪರಿಚಲ್ಪಟ್ಟು ವಾಪಸ್ಸು ಬರುತ್ತದೆ. ಪಕ್ಕದ ಮನೆಗೆ ಹೋದಾಗ ಚೆನ್ನಾಗಿದ್ದ ಗ್ಲಾಸು ಬರುವಾಗ ಒಡೆದು ಗ್ಲಾಸು, ಹೊಸ ಬ್ಯಾಟ್ರಿ, ಹಾಗೆಯೇ ಆರಕ್ಷತೆಗೆ ಎಂದು ಬಾಗಿನಿಯರಿಗೆ ಕೊಟ್ಟ ರೇಷ್ಮೆ ಸೀರೆ ಎಣ್ಣೆಯ ಕಲೆಯೊಂದಿಗೆ ಹಿಂತಿರುಗುತ್ತದೆ. ಪೆನ್ನಾಗಿರಬಹುದು, ಆದರೆ ಕೊಟ್ಟ ಸಾಲದ ಹಣವಾಗಿರಬಹುದು, ಹೀಗೆ ಯಾವುದೇ ವಸ್ತುವಾಗಿರ್ಬೋದು, ನಾವು ಪರೋಪಕಾರ ಮಾಡಿದರೆ ಮೋಸ ಹೋಗಬಹುದು ಸಾಮಾನ್ಯವೆಂದು ಲೇಖಕಿ ವಿವರಿಸ್ತಾರೆ. ಹೀಗೆ ಪದೇ ಪದೇ ಮೋಸವಾದರೂ ಈ ಪರೋಪಕಾರ ಮಾಡುವುದನ್ನು ನಾವು ಬಿಡುವುದಿಲ್ಲ. ಇದೆಲ್ಲ ಮನುಷ್ಯನ ಸಹಜ ಗುಣವಾಗಿ ಕಂಡುಬರುತ್ತದೆ. ಹಾಗೆ ಮತ್ತು ವಿಧೇಯರಾಗಿರಬೇಕು ಅನ್ನೋದಕ್ಕೊಂದು ರೀಸನ್ ಹೇಳ್ತಾರೆ ನೋಡಿ. ಗುರು ವಿಧೇಯಗಳಾಗಿರಬೇಕೆಂಬ ಆಸೆಗೆ ಕಣ್ಣು ತಣ್ಣೆರೆಚಿದ ಘಟನೆಯನ್ನು ತಿಳಿಸ್ಬರ್ತಾಳೆ. ಲೇಖಕಿ ತನ್ನ ಪಕ್ಕದ ಮನೆಯ ಗೆಳತಿ ಸುಹಾಸಿನಿ ಜೊತೆಗೆ ಸಂತೆಗೆ ಹೋಗಿರ್ತಾಳೆ. ಈ ಸಂದರ್ಭದಲ್ಲಿ ಲೋಕವಿರಾಮನಾಗಿ ಮಾತುಕತೆಯಲ್ಲಿ ತೊಡಗಿರ್ತಾರೆ. ನಾವು ನೋಡಿದ ಸಿನಿಮಾದ ಯಕ್ಷಗಾನ ಪ್ರದರ್ಶನ, ಹೀಗೆ ಹಲವು ವಿಚಾರಗಳನ್ನ ಮಾತಾಡಿಕೊಂಡು 2 ಕಿಲೋಮೀಟರ್ ದೂರ ಸಂತೆಗೆ ತಲುಪ್ತಾರೆ. ಸಂತೆಯಲ್ಲಿ ತರಕಾರಿ ತಗೊಂಡು ಮನೆಗೆ ಮರಳ್ತಾರೆ. ಅಷ್ಟೊತ್ತಿಗಾಗಲೇ ತರಕಾರಿ ಕೊಂಡು ಮನೆಗೆ ಮರಳುತ್ತಿರುವ ಸಾಶಿ ಮಾಸ್ಟ್ರು ನಮ್ಮ ಹಳೆಯ ಅಧಿಕಾರ ಬಳಸಿಕೊಂಡು ಕರೆಯುತ್ತಾರೆ. ವಾರೆಗಣ್ಣಿನಿಂದ ನೋಡಿದ ಸುಹಾಸಿನಿ, ಲೇ ಶಾಸ್ತ್ರಿ ಮಾಸ್ತರರು ಕರೀತಿದ್ದಾರೆ, ಕೈಯಲ್ಲಿ ಚೀಲ ಇದೆ, ತಿರುಗಿ ನೋಡ್ಬೇಡ ಎಂದು ಹೇಳ್ತಾಳೆ. ಆದರೆ ನಮ್ಮ ಮಾಸ್ತರು ಕರೀತಿದ್ದಾರೆ, ಜೊತೆಗೆ ವಿಧೇಯಳಾಗಬೇಕು ಎನ್ನುವ ಒತ್ತಡ ಬೇರೆ ಇದೆ, ಸಜ್ಜನಳಾಗಬೇಕೆನ್ನುವ ಆಸೆ ಮನಸ್ಸಿನಲ್ಲಿದೆ. ಈ ಕಾರಣಕ್ಕಾಗಿ ನಿಂತು ವಿಧೇಯತೆಯಿಂದ ಲೇಖಕಿ ಮಾತನಾಡಿಸ್ತಾಳೆ. ಆಗ ಮಾಸ್ತರು ಇವೆರಡು ಚೀಲ ಮನೆಗೆ ಮುಟ್ಸಮ್ಮ ಅಂತ ಹೇಳ್ತಾರೆ. ನಾನು ಇಲ್ಲೇ ತಾಲೂಕು ಕಚೇರಿಗೆ ಹೋಗಿ ಬರ್ತೀನಿ ಎಂದು ಹೇಳ್ತಾರೆ. ಇಲ್ಲ, ಇಲ್ಲಿ ಮುಖ್ಯವಾಗಿ ಗ್ರಹಿಸಬೇಕಾದ ಅಂಶವೆಂದರೆ ಮನಸ್ಸಿಲ್ಲದೆ ಇದ್ದರೂ ಯಾವುದೋ ತತ್ವಕ್ಕೆ ಬದ್ಧಳಾಗಿ ಈ ಕೆಲಸಕ್ಕೆ ಲೇಖಕಿ ತೊಡಗ್ತಾಳೆ. ಅಂದರೆ ಅವಳು ಒಳ್ಳೆಯವಳಾಗಬೇಕು, ಗುರುವಿಗೆ ಒಂದು ರೆಸ್ಪೆಕ್ಟ್ ಕೊಡಬೇಕು ಅನ್ನೋ ಒಂದು ಇದಕ್ಕೆ ಅವಳು ತಿರುಗಿ ಹೋಗಿ ಏನು ಸರ್ ಅಂತ ಅವಳು ಕೇಳ್ತಾಳೆ. ಅದೇ ಅವಳು ಕೇಳಿ ಸುಮ್ಮನೆ ನೆಟ್ಟಗಳು ಹೋಗಿದ್ದಿದ್ರೆ ಆ ಭಾರ ತಪ್ತಿತ್ತಲ್ವ ಅವಳಿಗೆ. ಸೊ ಹಾಗೆ ಗ್ರಹಿಸಬೇಕಾದಂಥ ಮನಸ್ಸಿಲ್ಲದೆ ಇದ್ದರೂ ತತ್ವಕ್ಕೆ ಬದಲಾಗಿ ಈ ಕೆಲಸಕ್ಕೆ ಲೇಖಕಿ ತೊಡಗುವುದು ಕಂಡುಬರುತ್ತದೆ. ನಂತರ ಗೆಳತಿಯೊಂದಿಗಿನ ಮಾತುಗಳ ಆಸೆ ಭರಿತವಾಗಿ ಮಣಬಾರದ ಪ್ಲಾಸ್ಟಿಕ್ ಚೀಲವನ್ನು ಹೊತ್ತು ಸಾಗಿಸುತ್ತಾರೆ. ಮಾಸ್ತರರ ಮನೆಗೆ ಮುಟ್ಟಿಸಿದ ನಂತರ ತಮ್ಮ ಕೈ ನೋಡಿದಾಗ ಬರುವ ಮಾತುಗಳು ಎಂಬ ಸೊಗಸಾಗಿ ಮೂಡಿಬಂದಿದೆ. ವಿಧಿ ನಿರ್ಮಿತವಾದ ವಿದ್ಯಾರೇಖೆ ಧನರೇಖೆಗಳೆಲ್ಲ ಮಾಯವಾಗಿ ಕೆಂಪಾದ ಅಂಗೈ ಮೇಲೆ ಶಾಸ್ತ್ರಿ ಮಾಸ್ತರ ನಿರ್ಮಿತ ಬರೆ ರೇಖೆಗಳೆರಡು ಮೂಡಿ ವಿಧೇಯತೆಯನ್ನು ಅಣಕಿಸುತ್ತ ಸುಟ್ಟ ಗಾಯದಂತೆ ಹುರಿಯುತ್ತದೆ. ಹೀಗೆ ನಡೆದ ಘಟನೆಯ ತಾರುವಾಯು ಲೇಖಕಿ ಶಾಸ್ತ್ರ ಮಾಸ್ತರದು ಮುಂದೆ ಸಂತೆಯಲ್ಲಿ ಕಾಣಿಸಿಕೊಂಡಾಗ ಅವರ ಕಣ್ಣು ತಪ್ಪಿಸಿ ನಡೆದುಕೊಳ್ಳುವುದರ ಮೂಲಕ ಪ್ರತಿ ವ್ರತಭಂಗ ಮಾಡ್ತಾರೆ. ಅಂದರೆ ಅವರು ಕೊಡ್ತಾರಲ್ವ ಎರಡು ಚೀಲನ ಮನೆಗೆ ತಗೊಂಡೋಗಿ ಅಂತ. ಸೊ ಕೊಟ್ಟು ತಗೊಂಡೆ 2 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾರೆ ಹೆಂಗೋ ಮಾತಾಡಿಕೊಂಡು. ಬಟ್ ಅದನ್ನ ಮುಟ್ಸ್ದವಾಗ ಅವ್ರ ಕೈಯೆಲ್ಲ ಏನಾಗಿರುತ್ತೆ ಹೇಳಿ, ಆ ಮಾಸ್ಟರೇ ಒಡೆದು ಕೈ ಬರೆ ಬಂದಿರೋ ಥರ ಅವರಿಗೆ ಆ ಚೀಲ ಪ್ಲಾಸ್ಟಿಕ್ ಇಟ್ಕೊಂಡು ಅವ್ರಿಬ್ರಿಗೂ ಕೈ ಬರೆ ಬಂದಿರುತ್ತೆ. ಸೊ ಅದಕ್ಕೆ ಅವ್ರು ಹೇಳ್ತಿದ್ದಾರೆ, ಮತ್ತೆ ಇನ್ನೊಂದ್ಸಲ ಏನಾದರೂ ನೋಡಿದಾಗ ಸಂತೆಯಲ್ಲಿ ಅವರು ನಾವು ಕಾಣಿಸ್ದೆ ನಾವು ಹೊಂಟೋಗ್ಬಿಡೋಣ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ.
ನೆಕ್ಸ್ಟ್, ಪರಿನಿಂದನೆ ಕೂಡದು ಸಹಿಷ್ಣುವಾಗಿರಬೇಕು. ಈ ನಿಯಮವನ್ನು ಪಾಲಿಸಲು ತೊಡಗುವುದರಿಂದ ಲೇಖಕಿಗೆ ಒದಗಿದ ಸಂದರ್ಭವು ಈ ರೀತಿಯಾಗಿದೆ. ನಾವು ಜೀವನದುದ್ದಕ್ಕೂ ಪರಮತ ಸಹಿಷ್ಣುಗಳು ಪರನಿಂದಾಯಿತರು ಆಗಿರಬಹುದು ಅನಿವಾರ್ಯ. ಈ ಅನಿವಾರ್ಯತೆಗೆ ಸಿಲುಕಿದ ಲೇಖಕಿ ತಮ್ಮ ಕಾಲೇಜಿನಲ್ಲಿ ಏರ್ಪಡಿಸಿದ್ದ ಪ್ರದರ್ಶನವೊಂದರಲ್ಲಿ ಸಿಕ್ಕವರು ಲೇಖಕಿಯನ್ನು ಕೇಳ್ತಾರೆ, ನೀವು ಯಾರು ಎನ್ನುತ್ತಾರೆ. ನಾವು ತಮಾಷೆಗೆಂದು ದೀಪಾವಳಿಯಲ್ಲಿ ಆಚರಿಸುವವರು ಎನ್ನುತ್ತಾರೆ. ನಂತರ ಅವರ ಬೋಧನೆಗೆ ತಲೆ ಗೋಡಬೇಕಾಗುತ್ತದೆ. ಜಗತ್ತು ಹುಟ್ಟಿದ ಹೇಗೆ? ಒಂದು ಓಂಕಾರವನ್ನು ಏನೇನು ಇರಿಸಬಹುದು? ಅತ್ಯಂತ ದೀಪದ ದೀಪ ಎಂದರೇನು? ಆತ್ಮದ ದೀಪ ಎಂದರೇನು? ಅದನ್ನು ಹಚ್ಚುವ ಬಗೆ ಹೇಗೆ? ಮೋಕ್ಷ ಎಂದರೇನು? ಒಂದೇ ಎರಡೇ ನಾವು ಕಂಡ ಕೇಳರಿಯದ ಕಬ್ಬಿಣದ ಕಡಲೆಗಳು ನಮ್ಮ ಆತ್ಮಗಳ ದೀಪದ ಮೇಲೆ ಸುರುವಲ್ಪಟ್ಟವು. ಲೇಖಕಿ ಒಂದು ಗಂಟೆ ಸಮಯ ಸಿಕ್ಕಿಹಾಕಿಕೊಂಡದ್ದು ಹೇಗೋ ಹೊರಬಿದ್ದು ಬಂದಾಗ ಸಹಿಷ್ಣುತೆ ದಾವಾನಲದಲ್ಲಿ ಸುಟ್ಟು ಬೂದಿಯಾಗುವುದಾಗಿ ತಿಳಿಸ್ತಾರೆ. ಯಾರ ಮನಸ್ಸನ್ನು ನೋಯಿಸಬಾರದು ಎನ್ನುವುದು ಸಜ್ಜನರಾಗುವುದಕ್ಕೆ ಇರುವ ಒಂದು ನಿಯಮ. ಲೇಖಕಿ ಕೊಡುವ ವಿವರಣೆ ಜಗತ್ತಿನ ಎಲ್ಲ ಜೀವಿಗಳನ್ನು ಸಹಿಸಿಕೊಳ್ಳಬಹುದು. ನಮ್ಮೂರ ತಿಮ್ಮಣ್ಣ ಭಟ್ಟರು ವಿದ್ವಾಂಸರು, ಸ್ವಯಂ ಘೋಷಿತ ಕವಿ ಮಹಾಶಯರು ಹಾಗೂ ಸರ್ವಸಾಮಾನ್ಯ ಕನ್ನಡ ಪಂಡಿತರು. ಅವರು ನಮ್ಮ ಲೇಖಕಿಗೆ ಭಾನುವಾರದಂದು ತಾವು ಬರೆದಿರುವ ಕವನವನ್ನು ಓದಿ ಹೇಳಲು ಬರುತ್ತಾನೆ. ಕವನ ವಾಚನದ ನಂತರ ಕವನ ಚೆನ್ನಾಗಿದೆ ಎಂದು ಹೇಳಿ ಕೈ ತೊಳೆದುಕೊಳ್ಳುವಂತಿಲ್ಲ. ಆದರೆ ಅದರ ವಿವರಣೆಗೆ ತೊಡಗುವುದು ಲೇಖಕಿಗೆ ಅಸಹನೀಯವಾಗಿರುತ್ತದೆ. ಕವಿತೆಯಲ್ಲಿ ಕಾಯಕವೇ ಕೈಲಾಸ ತತ್ವವಿದೆ ಎನ್ನುತ್ತಾರೆ. ಪದ್ಯದಲ್ಲಿ ಉತ್ಸಾಹ ಉಲ್ಲಾಸಗಳ ಧ್ವನಿ ಇದೆ ಎಂಬುದಾಗಿಯೂ ಹೇಳ್ತಾರೆ. ಆದ್ದರಿಂದ ಇವರ ಕಾಟದಿಂದ ತಪ್ಪಿಸಿಕೊಳ್ಳಲು ಹೇಗೆ ಮಾಡಬಹುದು ಎನ್ನುತ್ತಾರೆ. ಹೀಗೆ ಹೇಳಿಬಿಟ್ರೆ ಅವರು ಬರುವುದಿಲ್ಲ, ಅವರಿಂದ ಮುಕ್ತಳಾಗಬಹುದು. ಆದರೆ ಸಜ್ಜನಳಾಗುವ ವೃತವಿರುವ ಕಾರಣ ಹಾಗೆ ನಿಯಮಗಳನ್ನು ಕಷ್ಟಪಟ್ಟು ಅನುಭವಿಸಬಹುದು. ಆದರೆ ವೈರಿಯನ್ನು ಪ್ರೀತಿಸುವ ಕೆಲವೊಂದು ನನ್ನ ಕೈಲಿ ಸಾಧ್ಯವಿಲ್ಲವೆಂಬುದಾಗಿ ಲೇಖಕಿ ಹೇಳ್ತಾರೆ. ಇರುವ ಒಬ್ಬ ವೈರಿ ಎಂದರೆ ಕೊಳಗು ಕಿಟ್ಟ. ಆತ ತೀರ ಚಿಕ್ಕವನಿರುವಾಗಲೇ ತನ್ನ ಸಿಂಬಳ ನೆಕ್ಕುತ್ತಾನೆಂಬ ಕಾರಣದಿಂದ, ಸಿಂಬಳ ಅಂದರೆ ಗೊಣ್ಣೆ, ಆತನ ನನಗೆ ಆಗುತ್ತಿರಲಿಲ್ಲವೆಂತಾರೆ. ಆತ ನಿಂಬೆಹಣ್ಣಿನ ಮರವನ್ನು ಹತ್ತಬಲ್ಲನೆಂದು ಕಾರಣಕ್ಕಾಗಿ ಮಾತ್ರ ಸಹಿಸುವುದಾಗಿ ಹೇಳ್ತಾರೆ. ಲೇಖಕಿ ಸಜ್ಜನಳಾಗುವ ತನ್ನ ಪ್ರಯತ್ನದಲ್ಲಿ ಹೀಗೆ ಹೆಜ್ಜೆ ಹೆಜ್ಜೆಗೂ ಸೋಲಾದ ಬಗೆಯನ್ನು ಸವಿಸ್ತರವಾಗಿ ವಿವರಿಸುತ್ತಾರೆ. ಸಜ್ಜನರಾಗಿ ಬದುಕಬೇಕೆಂಬ ಹಠಕ್ಕೆ ಬಿದ್ದು ಪಾಡು ಪಡುವುದಕ್ಕಿಂತ ಸಾಮಾನ್ಯ ಮನುಷ್ಯಳಾಗಿ ಬದುಕುವುದು ಸುಖ ಸಂತೋಷ ಹೆಚ್ಚಾಗಿ ಸಿಗುವುದಾಗಿ ಹೇಳ್ತಾರೆ. ಹಂಗಂದರೆ ಎಲ್ಲಿ ನಮಗೆ ಅನಿವಾರ್ಯ ಇರುತ್ತೋ ಮಾತಾಡೋಕ್ಕಾಗಿರ್ಬೋದು, ಒಂದು ಕೆಲಸ ಮಾಡೋಕ್ಕಾಗಿರ್ಬೋದು, ಎಲ್ಲಿ ನಾವು ಮಾಡಬೇಕು ಅನಿಸುತ್ತೋ ಅನ್ನೋದು ನಮಗೂ ಗೊತ್ತಿರುತ್ತಲ್ವ. ಸೊ ಈಗ ಸಿಂಪಲಾಗಿ ಹೇಳ್ಬೇಕಂದ್ರೆ ಎಲ್ಲಿ ಮಾತಾಡ್ಬೇಕು ಅಷ್ಟು ಮಾತಾಡಬೇಕು. ಹಾಗೆ ಕೆಲಸಗಳು ಆಗಿರ್ಬೋದು, ಕೆಲವೊಂದು ಯಾವುದೇ ಒಂದು ವಿಷಯಗಳಾಗಿರ್ಬೋದು, ನಮ್ಗೆ ಅನಿಸ್ಬೇಕು ಇದು ಓಕೆನಾ ಅಂತ. ನಮ್ಮ ಮನಸ್ಸಿಗೆಲ್ಲ ಅದು ಬೇಡ ಅಂತ ಅನ್ಸೋದನ್ನು ನಾವು ಮಾಡೋಕ್ಕೆ ಹೋಗಬಾರ್ದು. ಸೊ ಹಂಗಿದ್ರೆ ಪರವಾಗಿಲ್ಲ, ನಾವು ಎಲ್ಲರಿಗೂ ಒಳ್ಳೆಯವರಾಗಿ ಕುತ್ಕೊಳ್ಳೋಕ್ಕಾಗಲ್ಲ. ಸೊ ಅದನ್ನು ಇವರು ಈ ರೀತಿ ಹೇಳಿದ್ದಾರೆ. ಆ್ಯಂಡ್ ನಿಮಗೆ ಟೆಕ್ಸ್ಟ್ ಬುಕ್ಕಲ್ಲಿ ಇನ್ನೂ ತುಂಬ ಜಾಸ್ತಿ ಇದೆ ಇದ್ರ ಬಗ್ಗೆ. ಸೊ ನಾವು ಇದ್ರ ಶಾರ್ಟನ್ನು ಹೇಳಿದ್ನಲ್ಲ ಸಾರಾಂಶ ಅಂತ. ಸೊ ಸಾರಾಂಶದಲ್ಲಿ ಇಷ್ಟಿದೆ. ಸೊ ನೀವು ಇಷ್ಟು ಓದ್ಕೊಂಡ್ರೆ I think ಆರಾಮಾಗಿ ಬರೀಬೋದು. ಆ್ಯಂಡ್ ಇದು ಓನಾಗೂ ಕೂಡ ನೀವು ಬರೀಬೋದು ಒಂದ್ಸಲ ಓದ್ಕೊಂಡ್ರೆ ಅಥವಾ ಒಂದ್ಸಲ ಕೇಳಿದ್ರೆ ಅಂತ ಹೇಳ್ತಾ, ನಾನು ಮುಂದಿನ ವೀಡಿಯೋಸಲ್ಲಿ ಅಂದರೆ ಇವಾಗ ನಿಮಗೆ ಇದಾಯಿತು, ಪ್ರಬಂಧ ಆಯಿತು. ಸೊ ನಿಮಗೆ ನೆಕ್ಸ್ಟ್ ಬರೋದೇನೆಂದರೆ ಆಡಳಿತ ಕನ್ನಡ, ಅಂದರೆ ಆಡಳಿತ ಭಾಷೆ, ಈ ಕನ್ನಡ ಬೆಳೆದು ಬಂದ ದಾರಿ ಮತ್ತು ಆಡಳಿತ ಭಾಷೆ ಸ್ವರೂಪ ಮತ್ತು ಲಕ್ಷಣ ಮತ್ತು ಇದರ ನಿಮಗೆ ಆನ್ಸರ್ನ ಕ್ವಶನ್ ವಿತ್ ಆನ್ಸರ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತೇನೆ. ಸೊ ನೀವು ಅಪ್ಲೋಡ್ ಮಾಡಬೇಕು ಅಂದರೆ ನನ್ನ ಟೆಲಿಗ್ರಾಮ್ ಲಿಂಕ್ ಜಾಯಿನ್ ಆಗಬೇಕು. ಸೊ ನೀವು ಅಲ್ಲಿ ಜಾಯಿನ್ ಆಗಿ ನೀವು ಕೇಳಿದ್ರೆ ನಾನು ಖಂಡಿತ ಕಳಿಸ್ತೇನೆ. ಸೊ ನಿಮ್ಗೆ ಎಕ್ಸಾಮ್ ಓದ್ಕೊಳ್ಳೋಕೆ ಈಸಿ ಆಗುತ್ತೆ. And most repeated questions actually ಇವೆರಡೂ. ಅದಾದ ನಂತರ ಪತ್ರ ವ್ಯವಹಾರ, ಸ್ವರೂಪ ಲಕ್ಷಣ, ಸೊ ಇದೆಲ್ಲ ಮತ್ತು ಸುತ್ತೋಲೆ ಬಗ್ಗೆ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೇನೆ ವೀಡಿಯೋ, ಅದ್ರ ಬಗ್ಗೆ ನಿಮಗೆ ತಿಳಿಸ್ತೇನೆ ಸುತ್ತೋಲೆ ಅಂದರೆ ಏನು ಅದ್ರ ಬಗ್ಗೆ. ಹಾಗೆ ಅರ್ಜಿ ನಮೂನೆಗಳು ಮತ್ತು ಕಂಪ್ಯೂಟರ್ ಮತ್ತು ಕನ್ನಡ ಲೋಕ, ಸೊ ಇದೆಲ್ಲ ಕೂಡ ಇಂಪಾರ್ಟೆಂಟ್, ಯಾವುದಾದ್ರೂ ಬಂದೇ ಬರುತ್ತೆ. ಸೊ ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ, ಸೊ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ಸೊ ಇನ್ನು ಹೆಚ್ಚಿನ ವೀಡಿಯೋಸ್ಗಾಗಿ ನಿಮ್ಗೆ ಇಷ್ಟ ಆಗಿದೆ ವೀಡಿಯೋ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. So see you the next video. So ನಾನು ಯಾಕಂದರೆ ನಾನು ಹೇಳಿದ್ನಲ್ಲ ಇದನ್ನು ಅಪ್ಲೋಡ್ ಮಾಡ್ತೇನೆ ನಾನು, ಇನ್ನು ಯೂಟ್ಯೂಬಲ್ಲಾದರೂ ಮಾಡ್ತೇನೆ. ನೀವು ಟೆಲಿಗ್ರಾಮ್ ಲಿಂಕ್ ಜಾಯಿನ್ ಆಗಿ. ಸೊ ನಾನು ಅಲ್ಲಿ ನಿಮಗೆ ಇದರ ಅಂದರೆ ನಾನು ಫೋಟೋ ಹೊಡೆದು ನಿಮಗೆ ಕಳಿಸ್ತೇನೆ, ಅಂದರೆ ಕ್ವಶನ್ ವಿತ್ ಆನ್ಸರ್, ಓಕೆನಾ? So thank you for watching my video. So see the next video. Bye, take care.